ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj J P T. ಸ್ನೇಹಿತರೆ, ಇವತ್ತು ಗುಂಡ್ಲುಪೇಟೆಯಲ್ಲಿ ಕಿಸಾನ್ ಇಂಜಿನಿಯರ್ ವರ್ಕ್ಸ್ ಈ ಒಂದು ವರ್ಕ್ಶಾಪ್ಗೆ ಬಂದಿದ್ದೇನೆ. ಹಾಗಾಗಿ ಆ ಮಾಲೀಕರಾದಂತಹ ಮೊ ಮೊಯ್ದಿನ ಬ್ರದರ್ ಇದ್ದಾರೆ, ಹಾಗಾಗಿ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ, ಹೇಳಿ ಸರ್.
ಸರ್ ಈಗ
ಸರ್ ನಮ್ಮ ಹತ್ರ ಈಗ ನಮ್ಮ ಹೊಸ ತಯಾರು ಮಾಡೋ ಐಟಮ್ ಯಾವುದು ಅಂದರೆ ಡಿಸ್ಕೋ ಇದು ತಯಾರು ಮಾಡ್ತೀವಿ.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಐದು ನೇಗ್ಲು ಕಲ್ಟಿವೇಟ್ರು, ರೊಟ್ರೇಟ್ರು, ಸರಿನಾ, ಪಲ್ಟಿ ನೇಗ್ಲು, ಆಮೇಲೆ ಸಿಂಗಲ್ ನೇಗ್ಲು, ಇದೆಲ್ಲ ನಾವು ತಯಾರು ಮಾಡಿ ನಾವು ಸ್ವಂತ ತಯಾರು ಮಾಡ್ತೀವಿ ಒಂದು ಹತ್ತು ವರ್ಷದಿಂದ.
ಹ್ಞೂ ಹ್ಞೂ
ನಾವು ಮೊದಲು ಒಂದು ಧನರಾಜ್ ಅಂತ ನಮ್ಮ ಸಾಹುಕಾರ ಇದ್ದರು ತಮಿಳ್ನಾಡಿನವರು, ಅವರು ತೀರೋಗ್ಬಿಟ್ರು ಅವರು.
ಹ್ಞೂ ತಮಿಳ್ನಾಡು. ಹಾಂ
ನಾವು ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದೆ.
ಹಾಂ
ನಾವು ಅವ್ರ ಹತ್ರ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೀನಿ.
ಇಪ್ಪತ್ತು ವರ್ಷ.
ಆಮೇಲೆ ನಾನು ಓನಾಗಿ ಬಂದು ಮಾಡಿದೆ, ಎರಡು ಸಾವಿರದ ಹತ್ತರಲ್ಲಿ ಮಾಡಿದೆ ಬಂದು ಅಂಗಡಿ.
ಹ್ಞೂ
ನಮ್ಮ ಅಡುಗೆ ಒಂದು ಆಯಿತು, ಒಂದು ಹನ್ನೆರಡು ವರ್ಷ ಏನಾಯಿತು ಅಂಗಡಿ ಮಾಡಿ.
ಹ್ಞೂ
ನಾನು ಹೊಸ್ದಾಗಿ ತಯಾರು ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ತಯಾರು ಮಾಡಿ ಸ್ಟಾರ್ಟ್ ಮಾಡಿದ್ದು ನಾನು ಹನ್ನೆರಡರಲ್ಲಿ.
ಹಾಂ ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಹಾಂ
ಹ್ಞೂ ಪದಾರ್ಥ ನನ್ನ ಹತ್ರ ಎಲ್ಲ ಅಂಗಡಿಯಿಂದ ಡಿಸ್ಕ್, ಈಗ ನಾನು ಡಿಸ್ಕ್ ಕೊಡ್ತೀನಿ ನೋಡಿ, ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ.
ಹಾಂ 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 ಹಾಂ
ಡಿಸ್ಕ್ ಏನೇ ಏನೇ ಆರಂಭ ಬರದೇ ಇರಲಿ, ಏನೇ ಆಗಲಿ, ಆರಂಭ ಬರ್ತಾ ಇಲ್ಲ, ಆಮೇಲೆ ನಾಟಾಗಿ ಹೋಯ್ತಾ ಇಲ್ಲ, ಎಳಿತದೆ ಅಂತ ಹೇಳಿದ್ರೆ ಆ ನಾವು ಏನೇ ಆಡಿದ್ರೆ ನಾವು ಪೀಸ್ ಟು ಪೀಸ್ ಬೇರೆ ಕೊಡ್ತೀನಿ.
ಹ್ಞೂ ಹ್ಞೂ
ಎಲ್ಲ ಅಂಗಡಿಯಿಂದ ಐದು ಸಾವಿರ ರೂಪಾಯಿ ಜಾಸ್ತಿ ಅಂತ ಡಿಸ್ಕ್ ಜಾಸ್ತಿ ಜಾಸ್ತಿ.
ಹ್ಞೂ ಐದು ಸಾವಿರ ರೂಪಾಯಿ ಜಾಸ್ತಿ ಜಾಸ್ತಿ. ಹಾಂ
ಯಾಕಂದ್ರೆ ಯಾಕೆ ಜಾಸ್ತಿ ಅಂತ ಹೇಳಿದ್ರೆ, ನಾವು ಕಮ್ಮಿ ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ನಾನು ರೈತರಿಗೆ ಮೋಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಅದನ್ನೇ ಆಶ್ಚರ್ಯ. ಹಾಂ ಹ್ಞೂ
ಅರ್ಥ ಆಯ್ತಾ? ನಾವು ರೈತರಿಗೆ ಮೋಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾವು ಇವತ್ತು ಬದುಕ್ತಿರೋದೇ ಫಸ್ಟು ದೇವರು, ಆಮೇಲೆ ನಾವು ರೈತರು ಬಾಂಧವರು, ಸರಿನಾ?
ಹ್ಞೂ ಆಮೇಲೆ ರೈತ.
ರೈತರು ನಮಗೆ ಆಶೀರ್ವಾದದಿಂದ ನಾವು ಹೆಂಗೋ ನಾವು ಬದುಕ್ತಾ ಇದ್ದೀವಿ. ರೈತರು ಫುಲ್ ಸಪೋರ್ಟ್ ಮಾಡಿದ್ದಾರೆ ನನಗೆ ಭಯಂಕರ.
ಹಾಂ
ನಮ್ಮ ಗುಂಡ್ಲುಪೇಟೆ ತಾಲೂಕಾಗಲಿ, ಎಚ್ ಡಿ ಕೋಟೆ ಆಗಲಿ, ಅನ್ಗೂಡು ಅಂತ ಊರೈತೆ, ಅನ್ಗೂಡು, ಹುಣಸೂರು, ಪಿರಿಯಾಪಟ್ಟಣ, ಈ ಕಡೆ ಎಲ್ಲ ನಾನು ಪದಾರ್ಥ ಕೊಟ್ಟಿದ್ದೀನಿ ನೋಡಿ.
ಹ್ಞೂ
ಬನ್ನಿ ಇಲ್ಲೇ ಇವರೇ, ನೀವು ಯಾವ ಊರು?
ಬನ್ನಿ ಸರ್,
ಕೋಟೆಕೆರೆ. ನೀವು ಕೋಟೆಕೆರೆ ಅಂತ ಈಗ ಡಿಸ್ಕ್ ಬಂದಿದ್ದಾರೆ ಇವರು, ನಮ್ಮ ಬ್ರದರು.
ಬನ್ನಿ ಸರ್.
ಒಂದು ಹಳೆ ಡಿಸ್ಕ್ ತಗೊಂಬಂದು ಬಿಟ್ಬಿಟ್ಟು ಹೊಸ ಡಿಸ್ಕ್ ತಗೊಂಡ್ ಬಂದಿದ್ದಾರೆ. ಯಾಕಂದ್ರೆ ಯಾತಕ್ಕೆ ಬಂದಿದ್ದಾರೆ ಅಂತ ನಮ್ಮ ಹೆಸರು ಕೇಳಿದ್ದಾರೆ ಇವರು.
ಹ್ಞೂ
ಹೆಂಗೆ ಡಿಸ್ಕಲ್ಲಿ ಈಗ ನೋಡಿ, ಇವ್ರು ನಾನು ಕೊಡ್ತಿದ್ದೀನಿ ನೋಡಿ, ಐದು ವರ್ಷ ಗ್ಯಾರಂಟಿ ಇರುತ್ತೆ ಅವ್ರಿಗೆ.
ಐದು ವರ್ಷ ಗ್ಯಾರಂಟಿ.
ಐದು ವರ್ಷ ಗ್ಯಾರಂಟಿ. ಈಗ ನೋಡಿ, ಅದೇ ಡಿಸ್ಕ್ ಹೊಸ್ದಾಗಿ ಕೊಡ್ತಿರೋದು, ಆ ಡಿಸ್ಕ್ ಕೊಡ್ತಿದ್ದೀನಿ, ಹೊಸ್ದಾಗಿ ಫಿಟ್ ಮಾಡ್ತಿದ್ದೀನಿ. ಐದು ವರ್ಷ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಏನೇ ಆರಂಭ ಬರದೇ ಇದ್ರೆ ಏನಾದ್ರು ನಮ್ಮ ಜವಾಬ್ದಾರಿ, ನಾವು ಪೀಸ್ ಟು ಪೀಸ್ ಬೇರೆ ಕೊಡ್ತೀವಿ.
ಹ್ಞೂ
ನಾವು ಬೇರೆಯವ್ರ ಥರ ಬನ್ನಿ ಅದೇ ರೆಡಿ ಮಾಡ್ಕೊಡ್ತೀನಿ, ಇದು ಮಾಡ್ತೀನಿ, ಅದಂತೂ ಯಾವ ಯಾವ ಕಾರಣಕ್ಕೂ ನಾವು ಹೇಳಲ್ಲ.
ಹ್ಞೂ
ಐದನೇಗ್ಲೂ ಅಷ್ಟೇ, ನನ್ನ ಎಲ್ಲ ಅರ್ಥ ಆಯ್ತಾ?
ಮಾತಾಡಿ ಸರ್. ಹ್ಞೂ
ನಾವು ಐದನೇಗ್ಲೂ ಅಷ್ಟೇ, ಕಲ್ಟಿವೇಟ್ರು ಅಷ್ಟೇ, ಡಿಸ್ಕು ಅಷ್ಟೇ, ಎಲ್ಲಾನು guarantee, piece to piece guarantee.
ಹ್ಞೂ
ಯಾತಕ್ಕೆ ಐದು ಸಾವಿರ ರೂಪಾಯಿ ಜಾಸ್ತಿ ಅಂದರೆ ಹತ್ತು ವರ್ಷ ಯಾರು ಗ್ಯಾರಂಟಿ ಕೊಡಲ್ಲ ನಿಮಗೆ. ನಾನು ಬೇಕಾದ್ರೆ ನೀವು ಲಾಯರ್ ಪೇಪರ್ ಮಾಡಿಸ್ಕೊಂಬನ್ನಿ, ನಾನು ಮಾಡ್ತೀನಿ, ಸೀಲ್ ಹೊಡ್ಕೊಡ್ತೀನಿ, ನಾನು ಅಂಗಡಿ ಸೀಲು ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ಹತ್ತು ವರ್ಷ ಗ್ಯಾರಂಟಿ.
ಯಾಕಂದ್ರೆ ಅಷ್ಟೊಂದು ಹೆಸರು ಮಾಡಿದ್ವಿ ನಾವು.
ಹಾಂ
ಈಗ ನಾನು ಸುಮಾರು ಸಾವಿರಾರು ಡಿಸ್ಕ್ ಕೊಟ್ಬಿಟ್ಟಿದ್ದೀನಿ. ಈ ಕೋಟೆ ಆಗಲಿ, ಹುಲ್ಲಳ್ಳಿ ಆಗಲಿ, ಗುಂಡ್ಲುಪೇಟೆ ತಾಲೂಕು ಆಗಲಿ, ನಂಜನಗೂಡು ಎಲ್ಲ ಕಡೆ ಕೊಟ್ಟಿದ್ದೀನಿ ನಾನು.
ಹಾಂ ಹ್ಞೂ ಹಾಂ
ಪದಾರ್ಥಗಳಲ್ಲೇ ನಮ್ಮ ಹತ್ರ ಮೋಸ ಇಲ್ಲ ಸರ್.
ಸರ್ ಹಾಗೆ ಇನ್ನೊಂದು ಪ್ರಮುಖ ಸರ್ ಹಾಗೆ ಇನ್ನೊಂದು ಪ್ರಮುಖವಾದಂತಹ ಒಂದು ಪ್ರಶ್ನೆ ಸರ್.
ಹೇಳಿ ಸರ್.
ಈಗ ರೈತರು ನಿಮಗೆ ಗೊತ್ತು ಸಂಕಷ್ಟದಲ್ಲಿರ್ತಾರೆ, ಅವ್ರಿಗೆ ಅವಶ್ಯಕವಾಗಿ ಬೇಕೇ ಬೇಕು.
ಹೌದು ಸರ್.
ಈಗ ನೋಡಿ, ಅದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಹೇಳ್ತೀರಿ. ಹಾಗಾಗಿ ಅವ್ರಿಗೆ ಒಂದಿಷ್ಟು ಕಂತಿನ ರೂಪದಲ್ಲಿ ತಾವೇನಾದ್ರು ಕೊಡೋಕ್ಕಾಗತ್ತಾ?
ಸರ್, ಇದು ಈಗ ನಾನು ಸಬ್ಸಿಡಿಗೆ ಮಾತಾಡಿದ್ದೀನಿ. ಈಗ ಏನಾದ್ರು ನಮ್ಗೆ ಅಪ್ಲೋಡ್ ಆಯ್ತು ಅಂದರೆ ಇದೆಲ್ಲ ನಾವು ಸಬ್ಸಿಡಿಗೆ ಕೊಡೋ ಅಂತ ಇದು ಮಾಡ್ತೀನಿ. ನಲ್ವತ್ತು ಸಾವಿರ ರೂಪಾಯಿಗೆ ಡಿಸ್ಕ್ ಕೊಡೋ, ಈಗ ನಾನು ಅರವತ್ತೈದು ಸಾವಿರ ಹೇಳ್ತಾ ಇಲ್ವಾ ಸರ್, ಅದು ನಾನು ನಲ್ವತ್ತು ಸಾವಿರ ರೂಪಾಯಿ ಕೊಡೋ ಅಂತ ತೀರ್ಮಾನ ಮಾಡಿದ್ದೀವಿ.
ಹ್ಞೂ
ಯಾಕಂದ್ರೆ ಇನ್ನು ಸಬ್ಸಿಡಿ ನಮ್ಗೆ ಅಪ್ಲೋಡ್ ಆಗಿಲ್ಲ, ಅದು ಆಮೇಲೆ ನೆಕ್ಸ್ಟ್ ಡೇ ಅದು. ಈಗ ನಾನು ಯಾತಿಗೆ ನಮ್ಮ ಹತ್ರ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಇದೆ ಅಂದರೆ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಇಬ್ನಿಲ್ ಕೆಲಸ ಮಾಡಬೇಕು.
ಹೌದು ಸರ್,
ಯಾರು ರೈತರು ಬೆಳಗ್ಗೆ ಎದ್ದ ತಕ್ಷಣ ಇಬ್ನಿಲ್ ಕೆಲಸ ಮಾಡಬೇಕು, ಮಳೆ ಬಂದರೆ ಕೆಲಸ ಮಾಡಬೇಕು, ಬಿಸಿಲು ಬಂದರೆ ಕೆಲಸ ಮಾಡಬೇಕು.
ಕೆಲಸ ಮಾಡಿ.
ನಾವು ಏನಾದ್ರು ಆರಾಮಾಗಿ ಫ್ಯಾನ್ ಹಾಕೊಂಡು ಮನೇಲಿ ಮಲಗಿರ್ತೀವಿ ಇಲ್ವಾ?
ಹೌದು,
ನಾವು ಏನು ಏನು ನಾವು ಏನು ಮಾಡ್ತೀವಿ, ನಾವು ಆರಾಮಾಗಿ ಫ್ಯಾನ್ ಹಾಕೊಂಡು ಮಲಗಿರ್ತೀವಿ. ನಾವು ಮಾ ಕುಂತಿ ಜಾಗ ಕೆಲಸ ತಗೊಂಬರ್ತಾರೆ, ಮಾಡ್ಕೊಡ್ತೀವಿ. ಅವ್ರು ಎಷ್ಟು ಕಷ್ಟಪಡ್ಬೇಕಂದ್ರೆ ಒಂದು ದುಡ್ಡು ಸಂಪಾದನೆ ಮಾಡೋಕ್ಕೆ ಲಾಸ್ಟ್ ಅವ್ರ ಬೆಲೆ ಸಿಕ್ಕಲ್ಲ, ಬೆಂಬಲ ಸಿಕ್ಕಲ್ಲ.
ಬೆಂಬಲ ಬೆಲೆ ಸಿಗ್ತಾ ಇಲ್ಲ.
ಯಾವುದೇ ಬೆಲೆ ಹಾಕಿದ್ರು ಬೆಲೆ ಸಿಕ್ಕಲ್ಲ ಅವ್ರ ಪಾಪ ಅವ್ರಿಗೆ. ಲಾಸ್ಟ್ ಹೆಂಗೂ ಲಾಸ್ ಆಗುತ್ತೆ, ನಮ್ಗೆ ಲಾಸ್ ಮಾಡಲ್ಲ, ನಮ್ಗೆ ಲಾಸ್ ಆಗಲ್ಲ.
ಮಧ್ಯವರ್ತಿಗಳ ಅವಳಿ.
ಯಾಕಂದ್ರೆ ರೈತರು ನಾವು ಯಾವ ಪದಾರ್ಥ ಕೊಡ್ತೀನೋ ನಾವು ಕೆಲಸ ಗ್ಯಾರಂಟಿ ಮಾಡ್ಕೊಡ್ತೀವಿ.
ಹ್ಞೂ
ಪಾಪ ಅವ್ರಿಗೆ ಎಷ್ಟೇ ಮಾಡಿದ್ರು ಲಾಸ್ ಆಗುತ್ತೆ ಅವ್ರಿಗೆ.
ಹ್ಞೂ ರೈತರಿಗೆ ಈರುಳ್ಳಿ ಸಿಕ್ಕಲ್ಲ, ಟೊಮೊಟೊ ಸಿಕ್ಕಲ್ಲ.
ಯಾರಿಗೆ ಅರಶಿನ ರೇಟ್ ಸಿಕ್ಕಲ್ಲ, ಬೀಟ್ರೋಟ್ ರೇಟ್ ಸಿಕ್ಕಲ್ಲ, ಈರುಳ್ಳಿ ಸಿಕ್ಕಲ್ಲ, ಯಾವುದೇ ಸಿಕ್ಕಲ್ಲ.
ಹಾಂ ಹಾಂ
ಈಗ ನಮ್ಗೆ ಯಾವತ್ತೂ ಒಂದೇ ರೇಟು, ಬ್ರ್ಯಾಂಡ್ ರೇಟು, ಅರ್ಥ ಆಯ್ತಾ?
ಹ್ಞೂ
ಪಾಪ ಅವರು ಕಷ್ಟಪಡಬೇಕು. ಅದಕ್ಕೆ ನಾವು ಏನಂದರೆ ಅವ್ರ ಮನೆ ಲಾಸ್ ಆಗ್ಬಾರ್ದು.
ಹ್ಞೂ
ಏನೇ ಟೈಮಲ್ಲೇ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ತಗೋತೀವಿ ನಾವು.
ಹ್ಞೂ ಹ್ಞೂ
ಈ ಪದಾರ್ಥ ಕೊಡೋ ಟೈಮಲ್ಲೇ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ತಗೋತೀವಿ. ಯಾತಕ್ಕಂದ್ರೆ ಅವ್ರು ತಿಂಗ ವಾರ ವಾರ ತಿಂಗ ತಿಂಗ ಬಂದು ನನ್ನ ಅಂಗಡೀಲಿ ಟೆಂಟ್ ಹಾಕೊಂಡು ಕೂತ್ಕೊಬಾರ್ದು. ಅಂಗಡೀಲಿ ಬಂದು ಟೆಂಟ್ ಹಾಕೊಂಡು ಕೂತ್ಕೊಬಾರ್ದು.
ಹ್ಞೂ
ಬರಬೇಕು, ತಗೊಂಡು ಹೋದ್ರೆ ತಿರ್ಗಿ ಅವ್ರು ಯಾತಕ್ಕೆ ಬರ್ಬೇಕಂದ್ರೆ ಬೇರೆ ಪದಾರ್ಥಕ್ಕೆ ಬರಬೇಕು, ಈ ಪದಾರ್ಥಕ್ಕೆ ಬರಂಗಿಲ್ಲ. ಯಾವುದಕ್ಕೆ ಈಗ ಡಿಸ್ಕ್ ತಗೊಂಡು ಹೋದ್ರು ಈ ಪದಾರ್ಥಕ್ಕೆ ಬರಂಗಿಲ್ಲ ನನ್ನ ಹತ್ರ.
ಇದಕ್ಕೆ ಹಾಂ
ಇದು ರಿಪೇರಿ ಆಯ್ತಂದ್ರೆ ಬರಂಗ ಗ್ಯಾರಂಟಿ. ಇದು ಬೆಂಡೆ ಆಗಲಿ ಕಟ್ಟಾಗಲಿ, ಅದು ಏನು ಕಟ್ಟಾಗುತ್ತೆ ಏನು ಬೆಂಡಾಗುತ್ತೆ ನಾವು ಪೀಸ್ ಪೀಸ್ ಬೇರೆ ಹಾಕ್ತೀವಿ. ತಿರ್ಗಿ ಅದನ್ನೇ ರೆಡಿ ಮಾಡಿ ಕಳ್ಸಲ್ಲ.
ಹ್ಞೂ
ಈ ಬಾರ್ ಬೆಂಡಾಯ್ತು ಅಂದರೆ ಆ ಬಾರ್ ನಾವು ಬೇರೆ ಹಾಕ್ಕೊಡ್ತೀನಿ ಐದನೇಲಿಗೆ.
ಹ್ಞೂ
ಏಯ್ ತಂಬೆ ಊಟ ಕೊಡ. ಈ ಬಾರ್ ಬೆಂಡೆ ಆಯ್ತು ಅಂದರೆ ಬಾರ್ ಬೇರೆ ಹಾಕ್ಕೊಡ್ತೀನಿ. ಕಲ್ಟಿ ಹೊಡ್ಲು ಅಷ್ಟೇ, ಲೆಗ್ ಕಟ್ ಆಯ್ತು ಲೆಗ್ ಬೇರೆ ಕೊಡ್ತೀನಿ. ಅರ್ಥ ಸರ್? ಈ ಆಪ್ಷನ್ ಯಾರು ಕೊಡಲ್ಲ.
ಕೊಡಲ್ಲ ಸರ್, ಕೊಡಲ್ಲ,
ಒಟ್ಟಿನಲ್ಲಿ ನನ್ನ ಹತ್ರ ನಾಲ್ಕು ಸಾವಿರ ಮೂರು ಸಾವಿರ ಜಾಸ್ತಿನೇ.
ಜಾಸ್ತಿನೇ.
ಯಾಕೆ ಜಾಸ್ತಿ ಅಂದರೆ ನಮ್ಮ ಹತ್ರ ಕ್ವಾಂಟಿಟಿ ಆ ಥರ ಐತೆ, ಕ್ವಾಲಿಟಿ ಎರಡೂ ಚೆನ್ನಾಗಿರುತ್ತೆ.
ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಚೆನ್ನಾಗಿದೆ. ಹಾಂ,
ಯಾಕಂದರೆ ಈ ಪೀಸ್ ಟು ಪೀಸ್ ಚೇಂಜ್ ಮಾಡ್ತೀನಿ ಅಂದರೆ ಯಾರು ಮಾಡ್ಕೊಡಲ್ಲ.
ಮಾಡಿಕೊಡಲ್ಲ.
ಇವತ್ತಿನ ಇದರಲ್ಲಿ ಯಾರು ಮಾಡ್ಕೊಡಲ್ಲ, ಅದನ್ನೇ ರೆಡಿ ಮಾಡಿಕೊಡ್ತಾರೆ. ನಾವು ಅದು ಮುಖ ಗಂಟು ಮಾಡ್ಕೊಳ್ಳಲ್ಲ. ಯಾಕಂದ್ರೆ ನನಗೆ ಒಂದೇ ಸಲ ವ್ಯವಹಾರ ಅಲ್ಲ, ನಾನು ಲೈಫ್ ಲಾಂಗ್ ನನ್ನ ಬಿಸ್ನೆಸ್ ನಡಿಬೇಕು.
ಹೌದು ಸರ್,
ಲೈಫ್ ಲಾಂಗ್ ನನ್ನ ಬಿಸ್ನೆಸ್ ನಡಿಬೇಕಂದ್ರೆ ನಾನು ಕ್ವಾಂಟಿಟಿ ಚೆನ್ನಾಗಿ ಕೊಡಬೇಕು, ಆವಾಗ ನನಗೆ ಬಿಸ್ನೆಸ್ ನಡೆಯೋದು. ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ರೈತರೇ ಕಾರಣ. ಅದಕ್ಕೆ ರೈತರೇ ಕಾರಣ.
ಭಾಳ ಭಾಳ ಸಂತೋಷ ಆಗುತ್ತೆ
ಯಾಕಂದರೆ ಅವ್ರಿಗೆ ನಾನು ಪದಾರ್ಥ ಅದು ಕೊಟ್ಟಿದ್ದೀನಿ, ಅದೇ ಥರ ಅವರು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಹೋಗಿ ಹಂಗೆ ಮೈದಿನ ಹತ್ರ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಅವರ ಲಿಂಕ್ ಮಾಡಿದ್ದಾರೆ. ಈಗ ನಾನು ಅನ್ಗೂಡು ಅಂತ ಒಂದು ಊರೈತೆ ಅಲ್ಲಿ ಹುಣಸೂರು ಪಕ್ಕದಲ್ಲಿ, ಅಲ್ಲಿ ಒಂದೇ ಒಂದು ಐದು ನೇಗ್ಲು ಒಂದು ಡಿಸ್ಕ್ ಕೊಟ್ಟೆ. ಇವತ್ತು ಆ ಮನೆ ಮನೆಗೆ ಡಿಸ್ಕು ನೇಗ್ಲು ಆಗಿದೆ ನನ್ನ ನಂದೇ ಇದೆ ಇಲ್ಲಿ ಅನ್ಗೂಡಲ್ಲಿ, ಪಿರಿಯಾಪಟ್ಟಣ, ಹುಣಸೂರು, ಈಗೆಲ್ಲ ನಾವು ಹೆಸರು ಮಾಡಿದ್ದೀನಿ ಅಂದರೆ ನಮ್ಮ ಗುಂಡ್ಲುಪೇಟೆ ಹೆಸರು ನಾವು ಹೆಸರು ಮಾಡಿ, ಏ ಏನು ಬೇಕಪ್ಪ ಗುಂಡ್ಲುಪೇಟೆ ಹೋಗಪ್ಪ ಡಿಸ್ಕ್ ಸಿಗುತ್ತೆ, ಗುಂಡ್ಲುಪೇಟೆ ಹೋಗಪ್ಪ, ಮೈದಿನ ಅಂತ ಹೆಸರು ಮಾಡಿಲ್ಲ, ಗುಂಡ್ಲುಪೇಟೆ ಅಂತ ಹೆಸರು ಮಾಡಿಬಿಟ್ಟಿದ್ದೀನಿ.
ಸರ್. ಹಾಗೆ ಇನ್ನೊಂದು ಪ್ರಮುಖ ಪ್ರಶ್ನೆ ಸರ್, ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ಈಗ ನೀವು ಸರ್ವಿಸು ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂಗಡಿ ಬಾಗಿಲು ತೆಗ್ದಿರಿ, ಪುನಃ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತೀರಿ?
ಹೇಳಿ ಸರ್. ಸರ್, ಬೆಳಗ್ಗೆ ನಾವು ಒಂಬತ್ತುವರೆಗೆ ಅಂಗಡಿ ಓಪನ್ ಮಾಡ್ತೀವಿ. ಒಂಬತ್ತುವರೆಯಿಂದ ನಾವು ನೈಟ್ ಟೈಮಿಂಗ್ಸೇ ಇಲ್ಲ ಸರ್. ಯಾಕಂದರೆ ಎಮರ್ಜೆನ್ಸಿ ಕೆಲಸಗಳಿರುತ್ತೆ ರೈತರಿಗೆ, ಅವ್ರು ಕೆಲಸ ಮಾಡಿಕೊಡ್ಬೇಕು. ನಾವು ಹತ್ತು ಗಂಟೆನಾದ್ರೂ ಐತೆ, ಹನ್ನೆರಡು ಗಂಟೆ ಆದ್ರೂ ಐತೆ, ಹನ್ನೊಂದು ಗಂಟೆ ಆದ್ರೂ ಐತೆ. ಕೆಲಸ ಕಡಿಮೆ ಇದ್ದರೆ ಆರು ಏಳು ಗಂಟೆಗೆ ಬಂದ್ ಮಾಡಿ ಮಾಡ್ಕೊಂಡು ಹೊಂಟಿದ್ದೀವಿ.
ಫೋನ್ ಮಾಡಿದ ತಕ್ಷಣ ಬರ್ತೀರಿ? ಹಾಂ
ಫೋನ್ ಮಾಡಿದ ತಕ್ಷಣ ಎನಿ ಒನ್ ಯಾವಾಗ್ಲಾರು ಅವ್ರು ಹನ್ನೊಂದು ಗಂಟೆ ರಾತ್ರಿಗೆ ಬಂದು ಎಮರ್ಜೆನ್ಸಿ ವೆಲ್ಡಿಂಗ್ ಮಾಡ್ಬೇಕಂದ್ರೂ ನಾವು ಖಂಡಿತ ಬಂದು ವೆಲ್ಡಿಂಗ್ ಮಾಡ್ಕೊಡ್ತೀವಿ. ಯಾಕಂದ್ರೆ ಇಲ್ಲ ಅನ್ನಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ನಾವು ನೋಯಿಸಿ ನಾವು ಮ- ಚೆನ್ನಾಗಿರ್ಬೇಕು ಅಂತ ಏನೂ ಇಲ್ಲ. ರೈತರು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು.
ಸರ್, ಹಾಗೆ ಈಗ ಈಗ ನೋಡಿ, ಈಗ ಇಲ್ಲಿ ಈ ಸರ್ವಿಸನ್ನು ಮಾಡ್ತಕ್ಕಂಥ ಬಹಳಷ್ಟು ರೈತರೇ ಇದ್ದಾರೆ.
ಹೌದು ಸರ್.
ಹಾಗಾಗಿ ಯಾವ್ಯಾವ ಊರಿಂದ ಬ ಬರ್ತಾರೆ ಈ ಗುಂಡ್ಲುಪೇಟೆ ತಾಲೂಕಲ್ಲಿ? ಆ, ಯಾವ್ಯಾವ ಊರು, ಹಳ್ಳಿ, ಸಣ್ಣ ಪುಟ್ಟ ಹಳ್ಳಿ?
ಸರ್, ಗುಂಡ್ಲುಪೇಟೆ ತಾಲೂಕಿಂದ ಎಲ್ಲರೂ ಬರ್ತಾರೆ ಸರ್. ಈಗ ತಕ್ನಂಬಿ ಇರ್ಬೋದು, ಈ ಬೇಗೂರು ಇರ್ಬೋದು, ಈ ನಮ್ಮ ಕೋಟೆಕೆರೆ ಇರ್ಬೋದು, ಆ, ಆಮೇಲೆ ಹಾಲಹಳ್ಳಿ, ಕಂಬ್ರಳ್ಳಿ, ಈ ಸರ ಈ ಕಡೆ ಬಾಚಹಳ್ಳಿ, ಅಂಕಳ್ಳಿ, ಹಂಗಳ, ಹಂಗಳಪುರ ಎಲ್ಲ ಜನ ಬರ್ತಾರೆ ಈ ಕಡೆಯಿಂದ.
ಹಾಂ, ಬೇಗೂರು, ಕೋಟೆಕೆರೆ,
ಆಮೇಲೆ ದೇವ್ರ ದಯೆಯಿಂದ ಊಟಿಯಿಂದನೂ ಬರ್ತಾರೆ.
ಊಟಿಯಿಂದನೂ ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಊಟಿಯಿಂದನೂ ನಮಗೆ ಬರ್ತಾರೆ. ಆದರೆ ಈ ಕಡೆ ಹಾಂ ಈ ಕಡೆ ಸುಲ್ತಾನ್ ಬತ್ತೇರಿ ಪಕ್ಕದಲ್ಲೇ ಇದೆ ನೋಡಿ, ಅಲ್ಲಿಂದನೂ ಬರ್ತಾರೆ.
ಯಾಕಂದ್ರೆ ಸರ್ವಿಸ್ ಚೆನ್ನಾಗಿ ಕೊಡ್ತೀರಲ್ಲ. ಹಾಂ,
ಎಚ್ ಡಿ ಕೋಟೆ, ಹುಣಸೂರು, ಹುಲ್ಲಹಳ್ಳಿ, ಅನ್ಗೋಡು, ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲಾನು ಬರ್ತಾರೆ ಗುಂಡ್ಲುಪೇಟೆಗೆ ಬಂದು.
ಹ್ಞೂ,
ನಾವು ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ನಮ್ಗೆ ಏನಂಗ ಅಂತ ಏನು ಹೇಳಿದ್ರೆ ಐಟಮ್ಗಳು ಆ ರೀತಿ ಪದಾರ್ಥ ಕರೆಕ್ಟಾಗಿರುತ್ತೆ.
ಪದಾರ್ಥಗಳು ಕರೆಕ್ಟಾಗಿರ್ತವೆ.
ಯಾಕಂದರೆ ನಾನು ಅವ್ರ ಮನೆ ಉದ್ದ ಅವ್ರ ಮನೆ ಹಾಳು ಮಾಡಿ ನನ್ನ ಮನೆ ಉದ್ಧಾರ ಮಾಡೋಕ್ಕಾಗಲ್ಲ.
ನಿಜ ನಿಜ, ಹೌದಾ ಸರ್?
ಅರ್ಥ ಆಯ್ತಾ? ನಮ್ಮ ಮನೆನೂ ಉದ್ಧಾರ ಆಗಬೇಕು, ಅವ್ರ ಮನೆನೂ ಉದ್ಧಾರ ಆಗಬೇಕು.
ಹಾಗೆ ಈಗ ನಿಮ್ಮನ್ನ ನೇರವಾಗಿ ರೈತರು ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತಂದ್ರೆ ನೀವು ತಮ್ಮ ಮೊಬೈಲ್ ಸಂಖ್ಯೆನ ಎರಡು ಬಾರಿ ಕನ್ನಡದಲ್ಲಿ ಹೇಳ್ಬಿಡಿ ಸರ್.
ಸರ್, ನಂದು ತೊಂಬತ್ತೊಂಬತ್ತು ಡಬಲ್ ಜೀರೋ ಮೂವತ್ತೈದು ಇಪ್ಪತ್ತು ಮೂವತ್ತೆರಡು, ತೊಂಬತ್ತೊಂಬತ್ತು ಡಬಲ್ ಜೀರೋ ಮೂವತ್ತೈದು ಇಪ್ಪತ್ತು ಮೂವತ್ತೆರಡು.
ಇನ್ನೊಂದು ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ನೋಡ್ರ ಸ್ನೇಹಿತರೆ, ಇಷ್ಟೋ ತನಕ ಆ, ಆ, ಕಿಸಾನ್ ಇಂಜಿನಿಯರ್ ವರ್ಕ್ಸ್ ಈ ಒಂದು ವರ್ಕ್ಶಾಪಲ್ಲಿ ಮಾಲೀಕರಾದಂತಹ ಮೊಯ್ದೀನ್ ಅವರ ಒಂದು ಮನದಾಳದ ಮಾತುಗಳನ್ನು ಹೇಳಿ ಅವರ ಒಂದು ಸರ್ವಿಸನ್ನು ಹೇಗೆ ಕೊಡ್ತಾರೆ, ಹೇಗೆ ಯಾವ ರೀತಿ ರ- ರೈತರು ಸಂಪರ್ಕ ಇಲ್ಲಿ ಇವ್ರು ಮಾಡ್ತಾರೆ ಅಂತಕ್ಕಂತಹ ಆ, ಸವಿಸ್ತರವಾದಂತಹ ಒಂದು ಮಾಹಿತಿಗಳನ್ನು ಮಾಹಿತಿಗಳನ್ನು ಕೊಟ್ಟರು.
ವರ್ಷ ಮೈದೀನ್.
ಹಾಗಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.